ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel MisskannadaRajRajikannadaVlog. ತಪ್ಪದೇ ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಆಗಿ. ಇವತ್ತಿಗೆ ಕನಸೊಂದು ಶುರುವಾಗಿದೆ ಮೂವಿ ರಿಲೀಸ್ ಆಗಿ ಒಂದು ವಾರ ಆಗಿದೆ. ರನ್ನಿಂಗ್ ಸಕ್ಸಸ್ಫುಲ್ಲಿ. ಹಾಗೆ ಸಬ್ಜೆಕ್ಟ್ ಅಂತೂ ಎಲ್ಲರಿಗೂ ಇಷ್ಟ ಆಗಿದೆ. ಮೂಕ ವಿಸ್ಮಿತರಾಗಿ ನೋಡ್ತಾ ಇರ್ತಾರೆ. ಸೆಕೆಂಡ್ ಹಾಫ್ ಅಂತೂ ತುಂಬ ಚೆನ್ನಾಗಿದೆ. ಟ್ರೆಂಡಿಂಗ್ ಸಬ್ಜೆಕ್ಟು. ಪಬ್ಲಿಕ್ ರಿವ್ಯೂ ಹೇಗಿತ್ತು ಅನ್ನೋದನ್ನು ಥಿಯೇಟರ್ ವಿಸಿಟ್ ಮಾಡಿ ಎಲ್ಲರೂ ಟೀಮು ಕೊಟ್ಟಿದ್ದಾರೆ. ನೀವೇ ನೋಡಿ ಬನ್ನಿ, ಸ್ಕಿಪ್ ಮಾಡದೆ ನೋಡಿ.
ಒಂದು ನಾಲ್ಕು ಸಾಲು ನೀವು ಯಾವ ಯಾವ ವಿಚಾರನ ಬರಿತೀರಿ, ಅದಕ್ಕಿಂತ ಹೆಚ್ಚಾಗಿ ಹೆಸರು ನಮ್ಮ ಸಿನಿಮಾ ಬಗ್ಗೆ ಒಂದು ನಾಲ್ಕು ಸಾಲನ್ನು ನೀವು ಬರೆದು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಅದರಿಂದ
ಏನಾದ್ರು ಮಾತಾಡಿ ನಮ್ಮ ಪ್ರಯತ್ನಕ್ಕೆ ಒಂದು ಸಪೋರ್ಟ್. ನೀವು ಬೇರೆಯವ್ರಿಗೆ ಹೇಳಿದ್ರೆ ನಮ್ಗೆ ಸಪೋರ್ಟ್ ಸಿಗುತ್ತೆ. ಚೆನ್ನಾಗಿದ್ರೆ ಹೇಳಿ, ಚೆನ್ನಾಗಿಲ್ಲ ಅಂದ್ರೆ ಹೆಂಗನ್ಸ್ತು ಅಂತ ಹೇಳಿ ಒಂದ್ಸರಿ. Thank you, thank you.
Lakshmi ಅವ್ರು ತುಂಬಾ ಚೆನ್ನಾಗಿ ಮಾಡವ್ರೆ.
ಇದು ಆಲ್ರೆಡಿ ಕೊಟ್ಟಾಗಿದೆ.
ಎಲ್ಲ it's good message.
Okay, okay.
ಒಳ್ಳೆ ಮೆಸೇಜು, ಬಟ್ ಅಂದ್ರೆ good concept.
Thank you, thank you very much. ಹಾಗೆ ನಿಮ್ಮವರಿಗೆಲ್ಲ ಹೇಳಿ, ಇನ್ನಷ್ಟು ದಿನ ಥಿಯೇಟ್ರಲ್ಲಿ ಉಳಿದ್ರೆ ನಮಗೂ ಖುಷಿ. ದುಡ್ಡು ಮಾಡೋ ವಿಷಯ ಅಲ್ಲ, ಸಿನಿಮಾ ಉಳಿಲಿ ಅಂತ ಅಷ್ಟೇ. ಯಾಕಂದರೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ, ಎಲ್ಲ ಹೀರೋಗಳು ಎಲ್ಲ ಹೀರೋಯಿನ್ಗಳು ಬಂದರು ಸಿನಿಮಾ ನೋಡಿ, ನಿಮಗೆ ಬುಕ್ ಮೈ ಶೋ ಅಲ್ಲಿ ಟಿಕೆಟ್ ತೋರಿಸಿದ್ರೆ ವಾಪಸ್ ಕೊಡ್ತೀವಿ ಸಿನಿಮಾ ಚೆನ್ನಾಗಿಲ್ಲ ಅಂದರೆ, ಆ ಮೂಮೆಂಟಿಗೆ ಬಂದಿದ್ದೀವಿ. ದಯವಿಟ್ಟು ಇದು ಒಳ್ಳೇದಲ್ಲ. ಸಿನಿಮಾ ಚೆನ್ನಾಗಿರೋ ಸಿನಿಮಾನ ನೋಡಿದರೆ ಇನ್ನಷ್ಟು ಹೀರೋಗಳಿಗೆ ಸಪೋರ್ಟ್ ಆಗುತ್ತೆ ಅಂತೇಳಿ ಅಲ್ಲ, ಹಿಂದ್ಗಡೆ ಕೆಲಸ ಮಾಡಿದವ್ರಿಗೆ ತುಂಬ ಸಪೋರ್ಟ್ ಆಗುತ್ತೆ. ದಯವಿಟ್ಟು ಸಿನಿಮಾ ನೋಡಿ, ಕನ್ನಡ ಚಿತ್ರಗಳನ್ನು ಬೆಳೆಸಿ ಉಳಿಸಿ, ಚಿತ್ರಮಂದಿರದಲ್ಲೇ ಬಂದು ನೋಡಿ. OTTಯಲ್ಲಿ ಬರುತ್ತೆ, ಆಮೇಲೆ ನೋಡೋಣ, ಪರವಾಗಿಲ್ಲ, ಫ್ರೀ ಇದ್ದಾಗ ಅದು ನೋಡೋಣ. Thank you, ಎಲ್ಲರೂ ರಿವ್ಯೂ ಕೊಟ್ಬಿಟ್ಟು ಹೋಗಿ. Thank you very much. ಹಾಗೆ thank you. ನಮ್ಮ ನಿರ್ಮಾಪಕರು ಲಕ್ಷ್ಮೀಕಾಂತ್ ರೆಡ್ಡಿ ಅಂತ ಒಂದು ಸಣ್ಣ ಪ್ರಯತ್ನಕ್ಕೆ ಬೆಂಬಲವಾಗಿ ನಿಂತರು. ಸಂಪೂರ್ಣ ಸಹಕಾರ ಕೊಟ್ಟಿದ್ದು ನಮ್ಮ ಡೈರೆಕ್ಟ್ರು ಮಂಜೇಶ್ ಭಾಗವತ್ ಅಂತ. ಇದು ಇಲ್ಲೇ ನಡೆದಿರುವಂಥ ಒಂದು ಘಟನೆ, ಕರ್ನಾಟಕದಲ್ಲೇ ನಡೆದಿರುವಂಥ ಘಟನೆ, NDTVಯಲ್ಲೆಲ್ಲ ನ್ಯೂಸ್ ಆಗಿತ್ತು. ಸೊ ನಮ್ಗಳಿಗೆ ಗೊತ್ತಾಗಿಲ್ಲ. ಆ ಒಂದು ಸಣ್ಣ ಎಳೆ ಇಟ್ಕೊಂಡು ಒಂದು ಒಳ್ಳೆ ಪ್ರಯತ್ನ ಪಟ್ಟಿದ್ರು. Thank you ಡೈರೆಕ್ಟ್ರೆ, ನಮಗೂ ಚಾನ್ಸ್ ಕೊಟ್ಟಿದ್ದಕ್ಕೆ. ಹಾಗೆ ನಮ್ಮ DOP Lokendra ಸೂರ್ಯ, ನಮ್ಮ ಹೀರೋಯಿನು ಸಾತ್ವಿಕ, ನಮಗೆ ಸೆಕೆಂಡ್ ಹೀರೋಯಿನ್ ಅಂತಾರೆ ಫೇಮಸ್ ಆಗಿದ್ರು ರಶ್ಮಿ.
ಹೀರೋಯಿನ್ ಸಾಹೇಬ ಇರ್ದಾಯ್ತು.
ಹಾಗೆ
ಇಲ್ಲ ಇದ್ದಾರೆ, ಎಲ್ಲ ಮಲ್ಕಿದ್ದಾರೆ.
ಹಾಗೆ ನಮಗೆ ಇಷ್ಟೆಲ್ಲ ಸಪೋರ್ಟ್, ಇದಕ್ಕೆಲ್ಲ ಸಪೋರ್ಟಿಗೆ ಧೀರಜ್ ಫಿಲ್ಮ್ಸ್, ಧೀರಜ್ ಅವರು ನಮಗೆ ಡಿಸ್ಟ್ರಿಬ್ಯೂಟರ್ ಮಾಡಿದ್ದು. ಯಾಕಂದ್ರೆ ಯಾರೂ ತಗೊಳ್ಳಲ್ಲ, ಸಿನಿಮಾನೇ ತಗೊಳ್ಳಲ್ಲ, ನಮಗೊಂದು ಸಣ್ಣ ಅಮೌಂಟ್ ಕೊಟ್ಟು ನಾವಿದ್ದೀವಿ ಅಂತ ಧೈರ್ಯ ತುಂಬಿದ್ದಕ್ಕೆ thank you Dheeraj Bhai.
ನಿಮ್ಮ ಇದೇ ಪ್ರೀವಿಯಸ್ ಆಗಿ ಮೈಸೂರಲ್ಲಿ, ಕುಂದಾಪುರದಲ್ಲಿ, ನಾವು ಮ್ಯಾಂಗ್ಳೂರಲ್ಲಿ ಶೋಸ್ ಮಾಡಿದ್ರಿಂದ ನಿಮ್ಮ ರಿವ್ಯೂಸಿಂದ ನಮ್ಗೆ ಥಿಯೇಟರ್ಗಳು ಇವಾಗ ಈ ಫಾಲೋಡ್ ಬೈ ರಿಲೀಸ್ ಆದಮೇಲೆ ಫಾಲೋಯಿಂಗ್ ಡೇಸ್ ತುಂಬಿದೆ. Thank you so much. ಹಾಗೆ ನೀವು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹಾಕಿ ಇನ್ನೊಂದು ವಾರ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ, ಇನ್ನೂ ತುಂಬ ಸಪೋರ್ಟ್ ಸಿಗುತ್ತೆ ನಮ್ಮ ಸಿನಿಮಾಗೆ. ಆ್ಯಂಡ್ ಕನ್ನಡ ಸಿನಿಮಾಗಳಿಗೆ ಒಳ್ಳೇದಾಗಬೇಕು, ನಾವೆಲ್ಲ ಬೆಳಿಬೇಕು ಅಂದರೆ ನೀವೇ, ನಿಮ್ಮಿಂದಾನೇ ಸಾಧ್ಯ. ಸೊ ಆದಷ್ಟು ಸಪೋರ್ಟ್ ಮಾಡಿ ನಮ್ಮನ್ನ ಅಂತ ಕೇಳ್ಕೊತೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕನಸೊಂದು ಶುರುವಾಗಿದೆ ರಿಲೀಸ್ ಆಗಿ ಇವತ್ತು ಫಿಫ್ತ್ ಡೇ ಸಕ್ಸಸ್ಫುಲಿ ನಡೀತಿದೆ. And thank you first of all, all the press, media, YouTube channels, everybody, thank you. ನಿಮ್ಮಿಂದ ರಿಲೀಸ್ ಆಗಿದ್ದ ದಿನದಿಂದ ಇಲ್ಲಿವರೆಗೂ ಹೌಸ್ಫುಲ್ ನಡೀತಾ ಇದೆ ಶೋಸು. ಆ್ಯಂಡ್ ಮಂಗಳೂರಲ್ಲಿ, ಕುಂದಾಪುರ, ಮೈಸೂರು ಎಲ್ಲ ಕಡೆ ನಾವು ಹೋದಾಗೆಲ್ಲ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಇವತ್ತು ಅಷ್ಟೇ, ಒಂದು ಸೆಲೆಬ್ರಿಟಿ ಶೋ ಆಯಿತು. ಒಂದಷ್ಟು ನಮ್ಮವ್ರು ಬಂದಿದ್ರು. ಒಂದಷ್ಟು ಆಡಿಯನ್ಸ್ಗೆಲ್ಲ ಕೇಳಿದಾಗ ಎಲ್ಲ ಪಾಸಿಟಿವ್ ಆಗಿ ರಿವ್ಯೂಸ್ ಕೊಟ್ಟಿದ್ದಾರೆ. ಆ್ಯಂಡ್ ನೀವು ಇನ್ನೂ ಒಂದಷ್ಟು ಜನಕ್ಕೆ ಹೇಳಿದ್ರೆ ಇನ್ನೊಂದು ವಾರ ನಮ್ಮ ಸಿನಿಮಾ ನಿಂತ್ಕೊಳ್ಳುತ್ತೆ. ನಿಮಗೆ ಗೊತ್ತು, ಈಗ ಒಂದು ವಾರದಿಂದ ಹೆಚ್ಚಾಗಿ ಒಂದು ಸಿನಿಮಾ ಮುಂದೆ ಹೋಗ್ಬೇಕಂದ್ರೆ ತುಂಬ ಕಷ್ಟ ಇದೆ. ಅದು ನಿಮ್ಮ ಕೈಲಿದೆ. ಇದೊಂದು ಸೋಷಿಯಲ್ ಮೆಸೇಜ್, ಸೋಷಿಯಲ್ ಅವೇರ್ನೆಸ್ ಇರುವಂಥ ಹೇಳುವಂಥ ಒಂದು ಚಿತ್ರ. ಸೊ ಒಂದು ಯೂಟ್ಯೂಬ್ ಬ್ಲಾಗರ್ ಆಗಿ ನಾನು ಕಾಣಿಸ್ಕೊಂಡಿದ್ದೀನಿ ಚಿತ್ರದಲ್ಲಿ. ಸೊ ಅವರ ಧೈರ್ಯ, ಒಂದು ಸೋಷಿಯಲ್ ಕಾಸ್ ಬಗ್ಗೆ ಮಾತಾಡಬೇಕು ಅಂದರೆ it's a very big thing. So ಅವ್ರನ್ನ ರೆಪ್ರೆಸೆಂಟ್ ಮಾಡೋದು is my pleasure. ಅದನ್ನು ನಾನು ಹೆಂಗೆ ನಿರ್ವಹಿಸಿದ್ದೀನಿ ಅನ್ನೋದು ಈ ಚಿತ್ರದಲ್ಲಿ ನೀವು ಬಂದು ನೋಡಬೇಕು. Because ಒಂದು ಒಳ್ಳೆ ಮೆಸೇಜ್ ಇರುವಂಥ ಚಿತ್ರ ಆದಷ್ಟು ಜನರಿಗೆ ತಲುಪಬೇಕು. ಇದೆಲ್ಲ ಒಂದು ಎಂಡ್ ಕಾಣಬೇಕು ಅಂದರೆ ಸೋಷಿಯಲ್ ಅವೇರ್ನೆಸ್ ಅನ್ನೋದು ಹೋಗಬೇಕು. ಅದು ಸೊ ಮೀಡಿಯಾಗಿಂತ, ಮೂವೀಸ್ಗಿಂತ ಇನ್ನೊಂದು ಒಳ್ಳೆ ಮೀಡಿಯಮ್ ಇಲ್ಲ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಆ್ಯಂಡ್ ನಮ್ಮನ್ನೆಲ್ಲ ಬೆಳೆಸಿ ಅಂತ ಕೇಳ್ಕೊತೇನೆ. Thank you.
Thank you.
ಬರ್ತಾ ಇದೆ.
ನಾನು ನಿಮ್ಮ ಪ್ರೀತಿಯ ರಶ್ಮಿ. ಸೊ ಮೊದಲನೇದಾಗಿ ನಾನು ಕನಸೊಂದು ಶುರುವಾಗಿದೆ ಅನ್ನೋ ಒಂದು ಮೂವಿಲಿ ನಟಿಸಿದ್ದೀನಿ ಆಸ್ ಅ ಫ್ರೆಂಡ್ ರೋಲ್. ತುಂಬಾ ಒಳ್ಳೆ ಸೋಷಿಯಲ್ ಮೆಸೇಜ್ ಇರುವಂಥ ಮೂವಿ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಮೂವಿ ನೋಡಿ, ಯಾಕಂದರೆ ಇದು ಫಿಫ್ತ್ ಡೇ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಎಲ್ಲರ ಕಡೆಯಿಂದನೂ. ಆ್ಯಂಡ್ ಮೂವಿಲಿ ಹೀರೋಯಿನು ಆಸ್ ಅ ಯೂಟ್ಯೂಬ್ ಬ್ಲಾಗರಾಗಿ ಮಾಡಿದ್ದಾರೆ, ಬಟ್ ರಿಯಲ್ ಆಗಿ ನಾನು ಕೂಡ ಒಂದು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್. ಈ ಮೆಸೇಜ್ ಅನ್ನೋದು ಎಲ್ಲ ಇವಾಗ ನಿಮಗೆ ಗೊತ್ತಿದೆ, ಎಲ್ಲ ಸೋಷಿಯಲ್ ಮೀಡಿಯಾನೇ ತುಂಬ ಹೈಪಲ್ಲಿರೋದು. ಸೊ ಈ ಥರ ಒಂದು ಸಣ್ಣ ಮೆಸೇಜ್ ಎಲ್ಲರಿಗೂ ತಲುಪಿ ಎಲ್ಲರಲ್ಲೂ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ನೀವು ನೋಡ್ತಾ ಇದ್ದೀರಾ ಪ್ರಪಂಚದಲ್ಲಿ ಏನೇನೆಲ್ಲ ನಡೀತಾ ಇದೆ. ಇಂಥದ್ದೆಲ್ಲ ನಡಿಬಾರ್ದು. ಹೆಣ್ಮಕ್ಳಿಗೆ ಒಂದು ಒಳ್ಳೆ ನ್ಯಾಯ ಸಿಗಬೇಕು. ಆ್ಯಂಡ್ ಈ ಥರ ಎಲ್ಲರನ್ನೂ ಸಮಾನತೆಯಲ್ಲಿ ನೋಡಬೇಕು. ಮೇಲು ಕೀಳು ಭೇದ ಭಾವ ಇದು ಯಾರಲ್ಲೂ ಇರಬಾರ್ದು. ದೇವ್ರ ಮುಂದೆ ಎಲ್ಲರೂ ಒಂದೇ, ಎಲ್ಲರೂ ಮನುಷ್ಯರೇ. ಸೊ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡಿ. ಹಾಗೆ ಈ ಥರ ಒಂದು ಮೂವಿಗೆ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. ನಾವು ನ್ಯೂ ಕಮರ್ಸ್ ಅಂತ ಹೇಳ್ತಾ ಇಲ್ಲ, ಒಂದು ಒಳ್ಳೆ ಮೆಸೇಜ್ ಇರುವಂಥ ಮೂವಿನ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.
Thank you Rashmi ಅವರಿಗೆ. ಇದರಲ್ಲಿ ಅವರು ಸಹ ಒಂದು one of the lead role ಮಾಡಿದ್ದಾರೆ. ಮುಂದೆ ಇನ್ನೂ ಒಳ್ಳೊಳ್ಳೆ ಚಲನಚಿತ್ರಗಳಲ್ಲಿ ಕಾಣಿಸ್ಕೊಳ್ಳಿ ಅಂತ ಹೇಳ್ತೀನಿ. All the best, madam.
Thank you so much.
Thank you.
ಇತ್ತು. ಬಟ್ ಈಗ ಯೂತ್ಸ್ಗೆಲ್ಲ it's a good message actually. ಅದೇ ಜಾತಿ ಭೇದ ಭಾವ ಅದೆಲ್ಲ ಏನೂ ಇರಬಾರ್ದು. ಬಟ್ ಅಂದರೆ ಈಕ್ವಲಿ ಟ್ರೀಟ್ ಮಾಡಬೇಕು. It's good message ಈಗ. ಮತ್ತು ಸೆಕೆಂಡ್ ಹಾಫು ತುಂಬ ಚೆನ್ನಾಗಿದೆ. ಒಂಥರ ಕ್ಯೂರಿಯಾಸಿಟಿ, ಏನಾಗುತ್ತೆ ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅಂತ. ಮತ್ತು ಅದೇ ಕನ್ನಡ ಮೂವಿಗೆ ತುಂಬ ಸಪೋರ್ಟ್ ಮಾಡಿ, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಕೂಡ. ಥಿಯೇಟ್ರಿಗೂ ಎಲ್ಲರೂ ಬಂದು ಕನ್ನಡನ ಉಳಿಸಿ ಬೆಳೆಸಿ. ಖಂಡಿತ ನಾವು ಸಪೋರ್ಟ್ ಮಾಡ್ತೀವಿ. ಆಲ್ the best ಎಲ್ರಿಗೂ, ಎಲ್ಲ ಟೀಮ್ಸ್ ಎಲ್ರಿಗೂ. ಎಫರ್ಟ್ ಮಾಡಿರೋದು, ಎಫರ್ಟ್ ಹಾಕಿ ಒಂದು
ಏನು ಇಷ್ಟ ಆಯಿತು ನಿಮಗೆ ಮೂವಿಲಿ?
That's Message ಅಂದರೆ ಅದೇ ಹೇಳೋದು ಈಗ, ಅಂದರೆ ಜಾತಿ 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 ಅಂತಾರಲ್ಲ, ಅದೇನು ಇರಬಾರ್ದು.
One line.
ಎಲ್ಲ ಮನುಷ್ಯ ಅಂದಮೇಲೆ ಎರಡು ಜಾತಿ ಅಷ್ಟೇ, ಗಂಡು ಹೆಣ್ಣು ಎರಡೇ ಇರೋದು ಅನ್ನೋ ಥರ, ಮನುಷ್ಯ ಜಾತಿ ಒಂದೇ ಅನ್ನೋ ಥರ ಮೆಸೇಜ್ ಇದೆ. ಸೊ ಒಳ್ಳೆ ಓಕೆ. ಮತ್ತು ಎಲ್ಲ ಟೀಮ್ಸ್ ಎಲ್ಲರಿಗೂ ಆಲ್ the best. ಇನ್ನೂ ಒಳ್ಳೇದಾಗಲಿ.
ಒಳ್ಳೊಳ್ಳೆ ಮೂವೀಸು ಇನ್ನೂ ಬರಲಿ, ಕನ್ನಡ ಇಂಡಸ್ಟ್ರಿ ಇನ್ನೂ ಬೆಳೀಲಿ ಚೆನ್ನಾಗಿ ಅನ್ನೋದು. All the best.
ಶುರುವಾಗಿದೆ ಅಂತ ತುಂಬ ಚೆನ್ನಾಗಿ ಕನಸೊಂದು ಶುರುವಾಗಿದೆ.
ಜೋರಾಗಿ ಜೋರಾಗಿಲ್ಲಿ.
ತುಂಬ ಅದ್ಭುತವಾಗಿ ಮೂಡಿಬಂದಿದೆ ಸಿನಿಮಾ. ನಮ್ಮ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಸ್ನೇಹಿತರು ಮಾಡಿರೋ ಸಿನಿಮಾ ತುಂಬಾ ಖುಷಿಯಾಗುತ್ತೆ. ಯಾಕಂತಂದರೆ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಅಸ್ಪೃಶ್ಯತೆ ಹಾಗೆ ಸಮಾನತೆ ಬಗ್ಗೆ ಹೇಗಿರಬೇಕು, ಜಾತಿಗಳು ಇವಾಗಲೂ ನಾವು ಪ್ರತಿದಿನ ಪತ್ರಿಕೆಯಲ್ಲಿ ನೋಡ್ತಾ ಇರ್ತೀವಿ, ನ್ಯೂಸಲ್ಲಿ ನೋಡ್ತಾ ಇರ್ತೀವಿ. ಜಾತಿ ಬಗ್ಗೆ ತುಂಬ ಪ್ರಾಬ್ಲಮ್ ಇದೆ. ಸೊ ಅದನ್ನು ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಇದರಲ್ಲಿ ಸಿನಿಮಾದಲ್ಲಿ. ಆ್ಯಂಡ್ ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಪ್ರತಿಯೊಬ್ಬರ ಪರ್ಫಾರ್ಮೆನ್ಸ್ ಆಗಿರ್ಬೋದು.
ಸೋಷಿಯಲ್ ಮೆಸೇಜ್ ಬಗ್ಗೆ ಏನು ಹೇಳ್ತೀರಾ? ಸಬ್ಜೆಕ್ಟ್
ಸಬ್ಜೆಕ್ಟ್ ಅದನ್ನೇ ಹೇಳ್ತಾ ಇದ್ದೀನಿ. ಸಬ್ಜೆಕ್ಟ್ ಬಗ್ಗೆ ತುಂಬ ಚೆನ್ನಾಗಿದೆ, ಒಂದು ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಈ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಕನ್ನಡ ಸಿನಿಮಾ ಓಡ್ತಿಲ್ಲ ಓಡ್ತಿಲ್ಲ ಅಂತ ಪ್ರತಿ ಸತಿ ಯಾವಾಗಲೂ ಇಂಟರ್ವ್ಯೂ ಮಾಡಿದಾಗ ಅಥವಾ ಯಾವಾಗಲೂ ಮೈಕ್ ಹಿಡ್ಕೊಂಡಾಗ ಅದೊಂದು ನಮಗೆ ಕಾಡ್ತಾ ಇರುತ್ತೆ. ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. OTTಲಿ ಬಂದಾಗ ನೋಡೋರಂತೆ, ಬಟ್ ಥಿಯೇಟ್ರಿಗೆ ಬಂದು ನೋಡೋದು ಕನ್ನಡ ಸಿನಿಮಾನ, ಕನ್ನಡನ ಬೆಳೆಸ್ದಂಗೆ ಆಗುತ್ತೆ. ಒಳ್ಳೇದಾಗಲಿ ಇಡೀ ತಂಡಕ್ಕೆ. ಕನಸೊಂದು ಶುರುವಾಗಿದೆ. ಆ್ಯಂಡ್ ಒಂದು ಚಿಕ್ಕ ಕಾನ್ಸೆಪ್ಟ್ ಚೆನ್ನಾಗಿದೆ, ಡ್ರೀಮ್ ಕ್ಯಾಚರ್ ಅನ್ನೋದನ್ನು ಮಾಡಿದ್ದಾರೆ. ಆ್ಯಂಡ್ ಅದು ತುಂಬಾ ಇಷ್ಟ ಆಯಿತು ಸಿನಿಮಾದಲ್ಲಿ. And all the very best, ಒಳ್ಳೇದಾಗಲಿ cinema. Thank you.
thank you.
Starting ನೋಡಿದಾಗ ಏನಪ್ಪ ಅನ್ನೋ ಥರ ಆಗ್ತಿತ್ತು. ಹೋಗ್ತಾ ಹೋಗ್ತಾ ಮೂವಿ ವೆರಿ ಇಂಟ್ರೆಸ್ಟಿಂಗ್ ಆಗಿದೆ. ಇಂಟರ್ವಲ್ ನಂತರ ಅಂತೂ ತುಂಬ ಇಂಟ್ರೆಸ್ಟಿಂಗ್ ಇದೆ. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲ ಬನ್ನಿ, ಈ ಮೂವಿನ ಸಪೋರ್ಟ್ ಮಾಡಿ. Very interesting movie.
Kannada ಮೂವಿನ ಚೆನ್ನಾಗಿ ನೋಡಿ, ಯಶಸ್ವಿಗೊಳಿಸಿ, ಚಿತ್ರಮಂದಿರನ ಫುಲ್ಲು ತುಂಬಿಸಿ, ಉಳಿಸಿ ಬೆಳೆಸಿ.
Thank you.
Thank you, thank you.
ಬೇಜಾನ್ ನಡೀತಾ ಇದೆ ಈ ಥರ. ನಮ್ಮ SC ಆಗಲಿ, ST ಆಗಲಿ, ಏನೇ ಆಗಲಿ, ಬೇಜಾನ್ ನಡೀತಾ ಇದೆ. ಬಟ್ ಒಂದು ಗುಡ್ ಮೆಸೇಜ್ ಇದೆ ಲಾಸ್ಟಲ್ಲಿ. It was a good movie. Thank you.
Thank you madam. ಹಾಂ, movie ಬಗ್ಗೆ ನೋಡಿದ್ರಲ್ಲ, ಏನು ಹೇಳ್ತೀರಾ?
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಶಾರಿಕಾ ಮಾತಾಡ್ತಾ ಇದ್ದೀನಿ. ಈಗ ತಾನೇ ಜಸ್ಟ್ ಕನಸೊಂದು ಶುರುವಾಗಿದೆ ಅನ್ನೋ ಒಂದು ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೀನಿ. ನಾವು ಎಲ್ಲ ಕನ್ನಡಿಗರು ತುಂಬಾ ಹೆಮ್ಮೆ ಪಡುವಂತ ವಿಚಾರ. ಯಾಕಂತಂದ್ರೆ ಒಂದು ಅದ್ಭುತವಾದ ಸಬ್ಜೆಕ್ಟ್ ನ, ಒಂದು ಸೋಷಿಯಲ್ ಓರಿಯೆಂಟೆಡ್ ಮೆಸೇಜ್ ಅನ್ನ ನಮ್ಮ ಡೈರೆಕ್ಟರ್ ಮಂಜೇಶ್ ಭಗವತ್ ಅವರು ಕೊಟ್ಟಿದ್ದಾರೆ. ಸೊ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕಂತಂದ್ರೆ ಲಾಸ್ಟ್ ಕ್ಲೈಮ್ಯಾಕ್ಸ್ ಆ ಥರ ನಮ್ಗೆ ಮುಟ್ಟಿಸುತ್ತೆ. ಕಣ್ಣಲ್ಲಿ ಲಿಟ್ರಲಿ ನಂಗೆ ನೀರು ಬರ್ತಾ, ಯಾಕಂತಂದ್ರೆ ಸಾತ್ವಿಕ್ ಅವರು ಅಷ್ಟು ಅದ್ಭುತವಾಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಅಂಡ್ ಸಂತೋಷ್ ತುಂಬಾ ಚೆನ್ನಾಗಿ ಬಂದಿದೆ. ಇಂಥ ಒಂದು ಕಥೆಗಳು, ಒಂದು ರಿಯಲಿಸ್ಟಿಕ್ ಇನ್ಸಿಡೆಂಟ್ ನ ಇಟ್ಕೊಂಡು ಒಂದು ಸಿನಿಮಾನ ಕೊಡುವಂಥದ್ದು ಜನಗಳಿಗೆ ಎಷ್ಟು ಮಟ್ಟಿಗೆ ಅದು ರೀಚ್ ಆಗುತ್ತೆ, ಅದು ನಮ್ಮ ಮೇಲೆ ಬಿಟ್ಟಿದೆ. ಯಾಕಂತಂದ್ರೆ ಜನಗಳು, ನಮ್ಮ ಕನ್ನಡ ಜನತೆ ಇಂಥ ಒಂದು ಸಬ್ಜೆಕ್ಟ್ ಉಳಿಸ್ಕೊತಾರೆ ಅನ್ನೋದು ಖಂಡಿತ ನಂಬಿದ್ದೀನಿ. ಸೊ ಎಲ್ಲರೂ ಕನಸೊಂದು ಶುರುವಾಗಿದೆ ಸಿನಿಮಾನ ಬಂದು ದಯವಿಟ್ಟು ಥಿಯೇಟರ್ ಬಂದು ಸಪೋರ್ಟ್ ಮಾಡಿ ಅಂತ ನಾನು.
ನಮ್ಮ ಸಾತ್ವಿಕ್ ಅವರ ಎರಡನೇ ಮೂವಿ ಅಲ್ವಾ? ಹೇಗಿದೆ? ಅತಿ ಮೂವಿ ಮಾಡಿದ್ರಿ, ಅತಿ. ಈ ಮೂವಿನಲ್ಲಿ ಅವ್ರ ರೋಲ್ ಹೇಗೆ ಹೇಳ್ತೀರಾ ಮೇಡಮ್? ಎಲ್ಲರಿಗೂ ಇಂಪ್ರೆಸ್ ಆಗೋ ಥರ ಇದೆ. ಇವಾಗ ನಡೀತಿರೋ ಇಶ್ಯೂಗೂ ಸಮೀರ್ MDದು ಇದು ಜಾತಿ ಬಗ್ಗೆ ಇದೆ, ಅದು ಧರ್ಮದ ಬಗ್ಗೆ ಇದೆ. ಆದರೆ ಅದು ಎರಡು ಸಂಬಂಧಿಸಿಲ್ಲ. ಇದು ಸೋಷಿಯಲ್ ಮೆಸೇಜ್ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸೋಷಿಯಲ್ ಮೆಸೇಜ್ ಏನು ಅಂತಂದ್ರೆ, ಇದು ಹಿಂದಿನ ಕಾಲದನೂ ಇಂದನೂ ನಡ್ಕೊಂಡ್ ಬರೋ ಒಂದು ಕಾನ್ಸೆಪ್ಟ್ ಅನ್ನ, ಅದನ್ನ ಯಾವ ರೀತಿ ಜನಗಳಿಗೆ ಮುಟ್ಟಿಸ್ಬೇಕು ಅಂತ ಒಂದು ಸೆನ್ಸಿಟಿವ್ ಸಬ್ಜೆಕ್ಟ್ ನ ಇಟ್ಕೊಂಡು ಮಾಡೋಂಥದ್ದು ಸಿಕ್ಕಾಪಟ್ಟೆ ಕಷ್ಟ. ಯಾಕಂತಂದ್ರೆ ಇವಾಗ ಯಾವುದೇ ಒಂದು ಚಿಕ್ಕ ವಿಚಾರ ತಗೊಂಡ್ರು ಅದನ್ನ ಕಾಂಟ್ರವರ್ಸಿ ಮಾಡಕ್ಕೆ ನಮ್ ಜನ ಇವಾಗ ಒಂದು ಪ್ಲಸ್ ಅಂತಾನೂ ಹೇಳ್ತಾರೆ, ಒಂದು ಮೈನಸ್ ಅಂತಾನೂ ಹೇಳ್ತಾರೆ. ಸೊ ಈ ಸಬ್ಜೆಕ್ಟ್ ನ ನಾವು ನೋಡ್ಬೇಕು. ಆಕ್ಚುಲಿ ನೀವು ನಿಮ್ಗೆ ಏನ್ ಅನ್ಸುತ್ತೆ ನೀವ್ ಹೇಳ್ಬೇಕು. ನಾವ್ ಆಸ್ ಅನ್ ಆಡಿಯನ್ಸ್ ನಾವ್ ಹೇಳ್ತೀವಿ. ನೀವು ಈ ಸಿನಿಮಾ ಥಿಯೇಟರ್ ಬಂದು ನಿಮ್ಗೆ ಏನ್ ಅನ್ಸ್ತಾ ಇದೆ ಅಂತ ನಿಮ್ ಒಪಿನಿಯನ್ ಕೊಟ್ರೆ ನಮ್ಗೂ ಇಂಪ್ರೂವ್ ಮಾಡ್ಕೊಳ್ಳೋ ಅವಶ್ಯಕತೆ ನಮ್ಗೆ ಇಷ್ಟ ಆಗುತ್ತೆ. ಸೊ ನೀವು ಅದನ್ನ ನಾವು ಮಾಡಬೇಕು.
ಕನಸೊಂದು ಶುರುವಾಗಿದೆ. ನಮ್ಮ ಸಂತೋಷ್ ಅವ್ರ ಹೀರೋ, ಹಾಗೆ ಸಾತ್ವಿಕ್ ಅವ್ರ ಹೀರೋಯಿನ್ನು. ಹೇಗೆ ಅನಿಸ್ತಾ ಇದೆ ಸರ್
ಈಗ ತಾನೇ ನಾವು ಕನಸೊಂದು ಶುರುವಾಗಿದೆ.
ಸಿನಿಮಾ ತಂಡದ್ದು ಮತ್ತೆ ಅವರ ನಟನೆ ಬಗ್ಗೆ ಏನು ಅನಿಸ್ತಾ ಇದೆ?
ಈಗ ತಾನೇ ನಾವು ಕನಸೊಂದು ಶುರುವಾಗಿದೆ ಸಿನಿಮಾನ ನೋಡ್ಕೊಂಡು ಬಂದ್ವಿ. ತುಂಬಾ ಅದ್ಭುತವಾದ ಸಿನಿಮಾ. ಸೊ ಸಂತೋಷ್ ಬಿಲ್ಲವ ಅವರು ಹೊಸ ಪರಿಚಯ ಅಂತ ಅನ್ಸೋದೇ ಇಲ್ಲ. ಅವರು ಒಂದು 20-25 ಸಿನಿಮಾ ಮಾಡಿದಾರೇನೋ ಅನ್ನೋ ಅಷ್ಟು ಪ್ರಬುದ್ಧವಾದ ನಟನೆ ತೋರಿಸಿದ್ದಾರೆ. ಸಾಧಿಕಾ ಅವರು ಅಷ್ಟೇ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾರೆ. ನಾನು ಮುಖ್ಯವಾಗಿ ಹೇಳೋದು ಇಷ್ಟಪಡೋದೇನಂತಂದ್ರೆ, ಈ ಸಿನಿಮಾ ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಅನ್ನು ಕೊಟ್ಟಿದೆ. ಈ ನಮ್ಮ ಸಮಾಜದಲ್ಲಿ ಏನು ಅಸ್ಪೃಶ್ಯತೆ ಅಥವಾ ಒಂದು ಜಾತಿ ಪದ್ಧತಿ ಬಹಳ ತಳಮಟ್ಟದಲ್ಲಿ ಬೇರೂರಿದೆ. ಸೊ ಆ ಒಂದು ಜಾತೀಯತೆಯನ್ನ ಹೋಗ್ಲಾಡಿಸ್ಬೇಕು ಅಂತ ಹೇಳಿ ಆ ರೀತಿ ಒಂದು ಸಿನಿಮಾವನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸಮಾಜಕ್ಕೆ ಇದು ಒಂದು ಒಳ್ಳೆ ಮೆಸೇಜ್ ಇದೆ. ಸೊ ಮೆಸೇಜ್ ಇರೋದ್ರಿಂದ ಎಲ್ಲರೂ ಬಂದು ವಾಚ್ ಮಾಡಬೇಕು. ನಮ್ಮನ್ನ ನಾವು ಚೇಂಜ್ ಮಾಡ್ಕೊಂಡು ನಾವೆಲ್ಲರೂ ಒಂದೇ, ಎಲ್ಲರೂ ಸಮಾನರು ಅಂತ ತಿಳ್ಕೊಂಡು ಬದುಕು ನಡೆಸಬೇಕು. ಸೊ ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ, ಎಲ್ಲದೂ ಸಂತೋಷ್ ಅವ್ರಿಗೆ ಒಳ್ಳೆ ಶ್ರೇಯಸ್ ಸಿಗ್ಲಿ, ಪ್ರೊಡ್ಯೂಸರ್ಗಳಿಗೆ ಶತದಿನೋತ್ಸವ ಆಚರಿಸಿ ಒಳ್ಳೆ ದುಡ್ಡಾಗ್ಲಿ. ಸೊ
ಹೇಳಿದ್ರಿ ಸಾತ್ವಿಕ್ ಅವರು ಒಂದು ಯೂಟ್ಯೂಬರ್ ಆಗಿ ಹೆಣ್ಮಗಳು ಯಾವ ರೀತಿ ಪಾತ್ರ ನಿರ್ವಹಿಸಿದ್ದಾರೆ, ಅದು ನಿಜವಾಗ್ಲೂ ಅವರು ಡೆತ್ ಆದಾಗ ಕರುಳು ಕಿತ್ ಬರುತ್ತೆ, ಅದ್ರ ಬಗ್ಗೆ ಹೇಳಿ ಸರ್.
ಈಗ ಸಾತ್ವಿಕ್ ಅವರ ಆಕ್ಟಿಂಗ್ ನೋಡಿ ಒಂದು ಸ್ಟೇಜಲ್ಲಿ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ. ಅಂದ್ರೆ ಅವರ ನಟನೆ ಅಷ್ಟು ಪ್ರಬುದ್ಧವಾಗಿದೆ. ಸೊ ಅವರು ಒಬ್ರು ಯೂಟ್ಯೂಬರ್ ಆಗಿ ಒಂದು ರಿಸ್ಕ್ ತಗೊಂಡು ಒಂದು ವರ್ಗದ ಜನಕ್ಕೆ ನ್ಯಾಯ ಒದಗಿಸ್ಬೇಕು ಅಂತ ಏನು ಹೋರಾಟ ಮಾಡ್ತಾರೆ, ಅದು ಎಲ್ಲರ ಮನ ತಲುಪುವಂತಿರುತ್ತೆ. ಸೊ ಈಗ ಅವರು ಹೊಸಬ್ರು ಅಥವಾ ಒಂದು ಎರಡು ಸಿನಿಮಾ ಮಾಡಿದ್ದಾರೆ.
ಪರವಾಗಿ ಇದು ಸಿನಿಮಾ ಟೈಟಲ್ ತುಂಬ ಲವ್ಗೆ ರಿಲೇಟೆಡ್ ಸಂಬಂಧಪಟ್ಟಂಥ ಸಿನಿಮಾ ಅಂತ ಅಂದ್ಕೊಂಡಿದ್ದೆ. ಬಟ್ ಫಸ್ಟ್ ಆಫ್ ನೋಡಿದ್ರೆ ಡುಯೆಟ್ ಸಾಂಗ್ ಅವೆಲ್ಲ ಬಂದಾಗ ಲವ್ಗೆ ಸಂಬಂಧಪಟ್ಟಿದೆ ಅನ್ಕೊಂಡಾಯ್ತು. ಅಂದರೆ ಸಮಾಜದಲ್ಲಿ ಏನು ಈಕ್ವಾಲಿಟಿ ಈಗ ಮೇಂಟೈನ್ ಆಗ್ತಾ ಇಲ್ಲ, ಎಲ್ಲರೂ ತುಂಬ ತಾರತಮ್ಯ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಲಕ್ಷ್ಮೀಕಾಂತ್ ರೆಡ್ಡಿ ಅವರು ತುಂಬ ಇನ್ವೆಸ್ಟ್ ಮಾಡಿ ಸಿನಿಮಾ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ಅಂತೂ ಸೊಸೈಟಿಗೆ ಒಂದು ಮೆಸೇಜ್ ಕೊಡೋಂಥ ಸಂದೇಶ ಇರ್ತಕ್ಕಂಥ ಸಿನಿಮಾ ಇದು. ಈ ಥರ ಸಿನಿಮಾಗಳು ಇನ್ನೂ ಹೆಚ್ಚು ಹೆಚ್ಚು ಬರಬೇಕು. ಎಲ್ಲ ಈ ಥರ ಸಿನಿಮಾಗಳನ್ನ ನೋಡಬೇಕು, ಗೆಲ್ಲಿಸ್ಬೇಕು. ಆವಾಗಲೇ ನಿರ್ಮಾಪಕರಿಗೂ ಒಂದು ಕಾಸಾಗುತ್ತೆ, ನೆಕ್ಸ್ಟ್ ಸಿನಿಮಾ ಮಾಡಲಿಕ್ಕೆ ಒಂದು ಅಡಿಪಾಯ ಆಗುತ್ತೆ. ಬಟ್ ಹೀರೋಯಿನ್ ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೊಂದು ಹ್ಯಾಪಿ ಎಂಡಿಂಗ್ ಸಿಗುತ್ತೆ ಅಂತ ಅನ್ಕೊಂಡಿದ್ದೆ ಸಿನಿಮಾದಲ್ಲಿ, ಬಟ್ ಸಿಗಲಿಲ್ಲ. ಲಕ್ಷ್ಮೀಕಾಂತ್ ನೆಕ್ಸ್ಟ್ ಸಿನಿಮಾ ಮಾಡಿ ಹೀರೋಯಿನ್ ಒಂದು ಹ್ಯಾಪಿ ಎಂಡಿಂಗ್ ಕೊಡಿ. Thank you.
Message ತುಂಬ ಚೆನ್ನಾಗಿದೆ. ಅಸ್ಪೃಶ್ಯತೆ ಬಗ್ಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಆಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. Nice movie. Thank you.
Thank you sir, thank you.